ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇದು ಕಾಕತಾಳೀಯ ಅಲ್ವೇ ಅಲ್ಲ, ಆ ದೇವರೇ, ಇಡೀ ಬ್ರಹ್ಮಾಂಡವೇ ನಿಮಗೆ ಈ ಶಕ್ತಿಯ ಕರೆಯನ್ನು, ಸಂದೇಶವನ್ನು ನಿಮಗಾಗಿ ಕಳಿಸಿದ್ದಾರೆ. ನವೆಂಬರ್ ತಿಂಗಳು ಈ ಮೂರು ದೈವಿಕ ಬಾಗಿಲುಗಳು ತೆರೆಯುವ ಅದ್ಭುತ ಸಮಯ ಕಾಲವಾಗಿದೆ. ಮೊದಲನೇದು ಈ ನವೆಂಬರ್ ಒಂದು ಪ್ರಬೋಧಿನಿ ಏಕಾದಶಿ. ಇದು ನಮ್ಮಲ್ಲಿ ಜಾಗೃತಿಯ ಶಕ್ತಿಯನ್ನು ಮೂಡಿಸುತ್ತದೆ. ಸೊ ನವೆಂಬರ್ ಐದನೇ ತಾರೀಕು ಕಾರ್ತಿಕ ಹುಣ್ಣಿಮೆ, ಇದು ಚಂದ್ರನ ಶಕ್ತಿಯನ್ನು ನಮ್ಮಲ್ಲಿ ವಿಕಸಿಸುತ್ತದೆ. ನವೆಂಬರ್ ಹನ್ನೊಂದನೇ ತಾರೀಕು ಎಲ್ರಿಗೂ ಗೊತ್ತಿರೋ ಹಾಗೆ ಲೆವೆನ್ ಲೆವೆನ್ ಪೋರ್ಟಲ್, ಇದು ನಮ್ಮ ಮ್ಯಾನಿಫೆಸ್ಟೇಷನ್ ಶಕ್ತಿನ ಹಾಗೂ ನಮ್ಮ ಇಚ್ಛಾಶಕ್ತಿನ ಅದ್ಭುತವಾಗಿ ಈಡೇರಿಸುವಂಥ ಅದ್ಭುತವಾದ ದಿನವಾಗಿದೆ. ಇವು ಒಂದಾಗಿ ಬಂದಾಗ ನಮಗೆ ಭಕ್ತಿ, ಬುದ್ಧಿ ಮತ್ತು ಬ್ರಹ್ಮಾಂಡದ ಶಕ್ತಿ ಈ ಎಲ್ಲ ಸರಣಿಯುಗಳು ಒಂದೇ ಸಕ್ರಿಯವಾಗಿ ನಮ್ಮನ್ನು, ನಮ್ಮ ಬದುಕನ್ನು ಕಾರ್ಯಪ್ರವೃತ್ತರನ್ನಾಗಿ ಮಾಡುತ್ತೆ. ನಮ್ಮ ಇಚ್ಛಾಶಕ್ತಿಗಳನ್ನು, ನಮ್ಮ ಮ್ಯಾನಿಫೆಸ್ಟೇಷನ್ನ ಸಕ್ಸಸ್ಫುಲ್ಲಾಗಿ ಈಡೇರಿಸ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಸೊ ಈಗ ಒನ್ ಬೈ ಒನ್ ಎಲ್ಲರಿಗೂ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ ಹಾಗೂ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮ್ಮ ಇಷ್ಟವಾದ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಬೋಧಿನಿ ಏಕಾದಶಿ. ಈ ಪ್ರಬೋಧಿನಿ ಏಕಾದಶಿಯು ವಿಷ್ಣುವಿಗೆ ಸಮರ್ಪಿತ ಹಾಗೂ ನವೆಂಬರ್ ಒಂದನೇ ತಾರೀಕು ಆಗಿರೋದ್ರಿಂದ ಸಹ ಇದು ನಮಗೆ ಅದ್ಭುತವಾದ ದಿನ ಆಗಿದೆ. ಒಂದನೇ ತಾರೀಕು ಅಂದರೆ ಏನು? ಒಂದು ಶಕ್ತಿ, ನಾಯಕತ್ವ ಗುಣ. ಈ ದಿನದಂದು ನಾವು ಮತ್ತು ಏಕಾದಶಿ ದಿನ ಎರಡೂ ಒಂದೇ ದಿನ ಆಗಿರೋದ್ರಿಂದ ಆತ್ಮ ಜಾಗೃತಿಯಾಗೋ ದಿನ ಆಗಿದೆ. ಈ ದಿನ ವಿಷ್ಣು ದೇವರು ಸಹ ನಿದ್ದೆಯಿಂದ ಎದ್ದೇಳುತ್ತಾರೆ. ಸೊ ಆವಾಗ ನಮ್ಮ ವಿಷ್ಣ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನಮ್ಮ ವಿಷ್ಣ ಆ ವಿಷ್ಣು ದೇವ ಸಹ ಕೇಳಿಸ್ಕೋತಾರೆ. ಹಾಗೆ ಇದು ನಮ್ಮ ಒಳಗಿನ ಶಕ್ತಿಯನ್ನು ಸಹ ಎದ್ದೇಳಿಸುವಂಥ ಒಂದು ಅದ್ಭುತವಾದ ದಿನ ಆಗಿದೆ. ಈ ದಿನ ನಾವೇನು ಮಾಡಬೇಕು ಅಂತ ಅಂದರೆ, ಈ ದಿನದಿಂದ ನವೆಂಬರ್ ಒಂದನೇ ತಾರೀಕಿಂದ ನೀವು ಹನ್ನೊಂದನೇ ತಾರೀಕುವರೆಗೂ ಒಂದು ಮ್ಯಾನಿಫೆಸ್ಟೇಷನ್ನ ಮಾಡಬೇಕಾಗತ್ತೆ. ಆ ಅದ್ಭುತ ರೆಮಿಡಿನ ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನೀವು ಇದನ್ನು ಒಂದನೇ ತಾರೀಕಿಂದ ಹನ್ನೊಂದನೇ ತಾ ಹನ್ನೊಂದನೇ ತಾರೀಕುವರೆಗೂ ಕೂಡ ಮಾಡ್ಬೋದು. ಯಾರಿಗೆಲ್ಲ ಆಗಲ್ಲ, ತುಂಬ ಲಾಂಗ್ ಪೀರಿಯಡ್ ಆಗುತ್ತೆ ಅನ್ನೋರು ಒಂದರಿಂದ ಐದನೇ ತಾರೀಕುವರೆಗೂ ಮಾಡ್ಬೋದು, ಅಥವಾ ಐದನೇ ತಾರೀಕಿಂದ ಹನ್ನೊಂದನೇ ತಾರೀಕು ತನಕನಾದರೂ ನೀವು ಮಾಡ್ಬೋದು. ಸೊ ಯಾರಿಗೂ ಮಾಡೋಕ್ಕಾಗಲ್ಲ ಈ ರೀತಿ ಅಂತ ಅನ್ನೋದ್ರತ್ರ ಈ ಒಂದನೇ ತಾರೀಕು ಇವತ್ತೇನು ಮಾಡಬೇಕಾಗಿದೆ ಆ ರೆಮಿಡಿ ಮಾಡಿ. ಸೊ ಐದನೇ ತಾರೀಕು ಏನು ರೆಮಿಡಿ ಮಾಡಬೇಕು ಆ ರೆಮಿಡಿ ಮಾಡಿ, ಲೆವೆಂತ್ ಏನು ಮಾಡಬೇಕು ಆ ರೆಮಿಡಿನ ನೀವು ಅಷ್ಟು ಕೂಡ ಮಾಡಿದರೂ ಕೂಡ ನಿಮ್ಮ ವಿಶ್ ಕಂಪ್ಲೀಟ್ ಆಗುತ್ತೆ. ಬೆಟರ್ ನಾನು ಹೇಳೋದನ್ನು ಒಂದರಿಂದ ಲೆವೆಂತ್ವರೆಗೂ ಮಾಡಿದರೆ it's very high energy and high manifestation ನಿಮಗೆ ಬೇಗ ವರ್ಕ್ ಆಗುತ್ತೆ.
ಸೊ ಈ ದಿನ ಏನು ಮಾಡಬೇಕು ಅಂತ ಅಂದರೆ, ಮೊದಲನೇದಾಗಿ ನಿಮ್ಮ ಮನೇಲಿ ಯಾರೆಲ್ಲ ಮನೇಲಿ ತುಳಸಿ ಗಿಡ ಇಲ್ವೋ ಅವರು ತುಳಸಿ ಪಾಟ್ನ ತೆಗೆದುಕೊಂಬನ್ನಿ ಇವತ್ತು ಸಂಜೆ. ಓಕೆ, ಮಿಸ್ ಮಾಡದೆ ತೆಗೆದುಕೊಂಡು ಬನ್ನಿ. ಯಾರ ಮನೇಲಿ ತುಳಸಿ ಗಿಡ ಇದೆ ಅವರು ಮೊದಲನೇದಾಗಿ ಒಂದು ದೀಪನ ತುಳಸಿ ಮುಂದೆ ತುಪ್ಪದ ದೀಪನ ಹಚ್ಚಿಡಿ. ಸೊ ಏನು ರೆಮಿಡಿ ಅಂತ ಅಂದರೆ, ಒಂದರಿಂದ ಹನ್ನೊಂದನೇ ತಾರೀಕು ನೀವು ಹನ್ನೊಂದು ದಿವಸಗಳ ಕಾಲ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ನ ಬೇಡ್ಕೋಬೋದು. ಒಂದು ವೈಟ್ ಕಲರ್ ಪೇಪರ್ ತಗೊಳ್ಳಿ, ಅದರಲ್ಲಿ ರೆಡ್ ಪೆನ್ನಿಂದ ನಿಮ್ಮ ಹನ್ನೊಂದು ವಿಶ್ಗಳನ್ನು ಈ ದಿನವೇ ಬರೀರಿ. ಸೊ ಈ ದಿನವೇ ಬರೆದ್ಬಿಟ್ಟು ಇವತ್ತು ಬರೆಯೋಕ್ಕಾದರೆ ಇವತ್ತು ಸ್ಟಾರ್ಟ್ ಮಾಡೋರು ಈ ದಿನ ಹನ್ನೊಂದು ವಿಶ್ ಬರೀರಿ, ಐದನೇ ತಾರೀಕು ಸ್ಟಾರ್ಟ್ ಮಾಡೋರು ಐದನೇ ತಾರೀಕು ಹನ್ನೊಂದು ವಿಶ್ ಬರೀರಿ, ಲೆವೆನ್ ಸ್ಟಾರ್ಟ್ ಮಾಡೋರು ಲೆವೆಂತ್ ಹನ್ನೊಂದು ವಿಶ್ನ ಬರೆದು ಕಂಪ್ಲೀಟ್ ಮಾಡಿ. ಸೊ ಯಾವಾಗದೇ ಟೈಮಲ್ಲಿ ನೀವು ವಿಶ್ ಬರೆದ್ರೂ ಈ ವಿಶ್ನ ನೀವು ಒಂದ್ಸರಿ ರೀಡ್ ಮಾಡಿ, ಅಂದರೆ ನಿಮ್ಮ ಗುರಿಗಳನ್ನ ನೀವು ಅದರಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ರೀಡ್ ಮಾಡಿಬಿಟ್ಟು ನೀವು ಅದನ್ನು ತುಳಸಿ ಪಾಟ್ ಹತ್ರ ಹಾಗೆ ಇಡಬೇಕಾಗುತ್ತೆ. ಸೊ ಅದ್ರ ನೀರು ಬೀಳದೇ ಇರೋ ಥರ ಒಂದು ಬಾಕ್ಸಲ್ಲಿ, ಗ್ಲಾಸ್ ಬಾಕ್ಸಲ್ಲಿ ಸೊ ನೀವು ಇಟ್ಬಿಟ್ರೆ is a best. ಅದನ್ನು ಅಲ್ಲೇ ಇಟ್ಬಿಡಿ. ನೆಕ್ಸ್ಟ್ ಏನು ಮಾಡಬೇಕು? ಸೊ ಎಲ್ಲರಿಗೂ ಹೇಳ್ದೆ ಅಲ್ವಾ, ತುಪ್ಪದ ದೀಪ ಹಚ್ಚಬೇಕು. ಲೆವೆನ್ ಡೇಸ್ ಕಂಟಿನ್ಯೂ ಆಗಿ ನೀವು ತುಪ್ಪದ ದೀಪ ಹಚ್ಚಬೇಕು. ಸೊ ಸಂಜೆ ಟೈಮಲ್ಲಿ ಏನು ಮಾಡಬೇಕು? ಸಂಜೆ ಟೈಮಲ್ಲಿ ನೀವು ಒಂದು ಹಾಲು, ಹಸಿ ಹಾಲನ್ನು ತೆಗೆದುಕೊಂಡು ಅದು ಗ್ಲಾಸ್ ಬೌಲಲ್ಲಿ ತೆಗೆದುಕೊಂಡು ಅಥವಾ ಲೋಟದಲ್ಲಿ ತೆಗೆದುಕೊಂಡು ನೀವು ಅದನ್ನು ತುಳಸಿ ಮುಂದೆ ಕೂತ್ಕೊಂಡು ಭಕ್ತಿಯಿಂದ ನನ್ನೊಳಗಿನ ಭಕ್ತಿ ಈಗ ದೇವರನ್ನು ತಲುಪುತ್ತಿದೆ ಅಂತ ಒಂದು ಮೂರು ಬಾರಿ ನೀವು ಹೇಳ್ತಾ, ನನ್ನೊಳಗಿನ ಭಕ್ತಿ ಈಗ ದೇವರನ್ನು ತಲುಪ್ತಿದೆ ಅಂತ ಮೂರು ಬಾರಿ ಹೇಳ್ತಾ ಆ ಹಾಲನ್ನು ತುಳಸಿ ಗಿಡಕ್ಕೆ ನೀವು ಸಮರ್ಪಿಸಬೇಕಾಗತ್ತೆ. ಈ ರೀತಿ ಹನ್ನೊಂದು ದಿನ ಸ್ವಲ್ಪ ಸ್ವಲ್ಪ ಹಾಲನ್ನು ನೀವು ಇದೇ ರೀತಿ ಮಾಡ್ಕೊಳ್ತಾ ಅರ್ಪಿಸ್ಕೊಳೋದ್ರಿಂದ ಕೂಡ ನಿಮ್ಮ ವಿಶ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನೊಂದೇನಪ್ಪ ಅಂತ ಅಂದರೆ, ಇವಾಗ ಈ ದಿನದಂದು ಯಾರ ಬಳಿ ಪೈರೈಟ್ ಹಾಗೂ ಗ್ರೀನ್ ಅವೆಂಚರ್ಸ್ ಈ ಎರಡು ಬ್ರಾಸ್ಲೆಟ್ ಅಥವಾ ಸ್ಟೋನ್ಗಳಿದೆಯೋ, ಈ ಮೇಲೆ ತೋರಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಸೊ ಆ ವಿಡಿಯೋದಲ್ಲಿರೋದೇ ಒಂದು ಮೇಲ್ಗಡೆ ಇರೋದು ಪೈರೈಟ್ ಬ್ರಾಸ್ಲೆಟ್ ಆ್ಯಂಡ್ ಕೆಳಗಡೆ ಇರೋದು ಗ್ರೀನ್ ಅವೆಂಚರ್. ಇದು ಸ್ಟೋನ್ ಕೂಡ ಬರುತ್ತೆ. ಯಾರ ಹತ್ರ ಈ ಸ್ಟೋನು ಕ್ರಿಸ್ಟಲ್ಸ್ ಇದೆಯೋ ಅವರು ಅದನ್ನು ತುಳಸಿ ಗಿಡದ ಪಕ್ಕದಲ್ಲಿ ಒಂದು ಗ್ಲಾಸ್ ಬೌಲಲ್ಲಾದರೂ ಹಾಕಿಡ್ಬೋದು, ಅಥವಾ ತುಳಸಿ ಗಿಡದ ಮಣ್ಣಿನಲ್ಲಿ ಸಹ ನೀವು ಅದನ್ನು ಇಡೋದ್ರಿಂದ ಅದಕ್ಕೆ ಅನಂತ ಧನದ ದ್ವಾರದ ಶಕ್ತಿಯು ಅದಕ್ಕೆ ತುಂಬಿಕೊಳ್ಳುತ್ತೆ ಹಾಗೂ ಅದರಲ್ಲಿ ಸಕಾರಾತ್ಮಕ ಶಕ್ತಿ ಕೂಡ ತುಂಬಿಕೊಳ್ಳುತ್ತೆ. ಅದನ್ನು ನೀವು ರಾತ್ರಿ ಪೂರ್ತಿ ಹಾಗೆ ಅಲ್ಲಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು ನೀವು ಅದನ್ನು ವೇರ್ ಮಾಡಬೇಕಾಗುತ್ತೆ. ಯಾರ ಹತ್ರ ಕ್ರಿಸ್ಟಲ್ಸ್ ಇಲ್ವೋ ಅವರು ನನ್ನನ್ನು Contact ಮಾಡ್ಬೋದು. ನನ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಕ್ರಿಸ್ಟಲ್ಸ್ ಯಾರ ಬಳಿ ಇಲ್ಲ ಅವರು ನನ್ನ ಹತ್ರ ಬೈ ಮಾಡ್ಬೋದು, ವಿತ್ ಎನರ್ಜಿ ಮಾಡಿ ಕೊಡ್ತೀನಿ ಕೂಡ ನಾನು. ಆ್ಯಂಡ್ ನಿಮ್ಮ ಆ್ಯಸ್ ಪರ್ ನಿಮ್ಮ ನ್ಯೂರಾ ನ್ಯೂಮರಾಲಜಿ ಬೇಸ್ ನಿಮ್ಮ ಡೇಟ್ ಆಫ್ ಬರ್ತ್ ಚೆಕ್ ಮಾಡಿ ನಾನು ನಿಮಗೆ ನಿಮ್ಮ ಪ್ರಾಬ್ಲಮ್ಗೆ ನಾನು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಸಹ ಹೇಳ್ತೀನಿ, ರೆಮಿಡಿಯನ್ನು ಸಹ ಕೊಡ್ತೀನಿ. ಆ್ಯಂಡ್ ಕ್ರಿಸ್ಟಲ್ಸ್ನ ನಿಮ್ಮನ್ನ ಹೇಗೆ ಯೂಸ್ ಮಾಡಬೇಕು, ಯಾವ್ಯಾವ ಟೈಮಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಆ್ಯಂಡ್ ಎವ್ರಿಥಿಂಗ್ ನಿಮಗೆ ಕಂಪ್ಲೀಟಾಗಿ ಗೈಡೆನ್ಸ್ ಕೊಡ್ತೀನಿ. ಸೊ ಯಾರಿಗಾದರೂ ನಿಮಗೆ ಕ್ರಿಸ್ಟಲ್ಸ್ ಬೇಕು ಅಂತ ಇದ್ದರೆ ಪ್ಲೀಸ್ ನನ್ನ ಡಿ ಎಮ್ ಮಾಡಿ, Contact ಮಾಡಿ, ಕಮೆಂಟಲ್ಲಿ ಮೆನ್ಷನ್ ಮಾಡಿ ಕೂಡ ಮಾಡ್ಬೋದು. ಆ್ಯಂಡ್ ನನಗೆ ನನ್ನ ಪರ್ಸ್ನಲ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ, Contact ನಂಬರ್ನ ನೀವು ಡಿಸ್ಕ್ರಿಪ್ಷನಲ್ಲಿದೆ, ಹೋಗ್ಬಿಟ್ಟು ನೀವು Contact ನಂಬರ್ ತೊಗೋಬೋದು ಆ್ಯಂಡ್ ಕಾಲ್ ಮಾಡಿ ನೀವು ನಿಮ್ಮ ಎಂಕ್ವೈರಿ ಸಹ ಮಾಡ್ಬೋದು. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಸೊ ನವೆಂಬರ್ ಫಿಫ್ತು ಕಾರ್ತಿಕ ಹುಣ್ಣಿಮೆ ಇದೆ. ಇದರಿಂದ ಚಂದ್ರನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ. ಈ ರಾತ್ರಿಯ ಚಂದ್ರನ ಬೆಳಕು ಕೇವಲ ಬೆಳಕು ಅಲ್ಲ, ಅದು ಚೈತನ್ಯದ ಕಿರಣ. ಇಂದು ನಿಮ್ಮ ಮನಸ್ಸು ಪೂರ್ಣ ಆಗುವ ದಿನ ಆಗಿದೆ. ಈ ದಿನದಂದು ನಾವು ಈಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಆದರೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಇಲ್ಲ ಹಾಲು ಅಥವಾ ನೀರನ್ನು ನೀವು ದೇವಸ್ಥಾನಕ್ಕೆ ಹೋಗಿ ಕೊಟ್ಬಿಟ್ಟು ಬಂದು ನೀವು ನಿಮ್ಮ ಹೆಸರಲ್ಲಿ ಪೂಜೆ ಅರ್ಚನೆ ಕೂಡ ಮಾಡ್ಕೊಂಬರ್ಬೋದು. ಸೊ ಸಂಜೆ ಟೈಮಲ್ಲಿ ಏನು ಮಾಡಬೇಕು ಅಂತ ಅಂದರೆ, ಒಂದು ಗಾಜು ಲೋಟದಲ್ಲಿ ಅಥವಾ ಬಟ್ಟಲದಲ್ಲಿ ಚಂದ್ರನನ್ನು ನೋಡುತ್ತಾ ಆ ಬೆಳಗಿನ ಬೆಳದಿಂಗಳ ಕೆಳಗೆ ನೀವು ನಿಂತ್ಕೊಂಡು ಆ ಹಾಲನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು, ನನ್ನ ಮನಸ್ಸು ಶುದ್ಧವಾಗಿದೆ, ನನ್ನ ಜೀವನ ಪೂರ್ಣವಾಗಿದೆ, ನನ್ನ ಎಲ್ಲ ಆಸೆಗಳು ಈಡೇರಿದೆ ಅಂತ ಈ ಮೂರು ವಾಕ್ಯವನ್ನು ಮೂರು ಬಾರಿ ನೀವು ಹೇಳೋದ್ರಿಂದ ನಿಮಗೆ ಆ ಮ್ಯಾನಿಫೆಸ್ಟೇಷನ್ ಈಸಿ ಆಗಲು ಆ ಹಾಲಿನಲ್ಲಿ ನಿಮ್ಮ ಆ ಮ್ಯಾನಿಫೆಸ್ಟೇಷನ್ ಶಕ್ತಿ ತುಂಬಿಕೊಳ್ಳುತ್ತೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ನನ್ನ ಮನಸ್ಸು ಶುದ್ಧವಾಗಿದೆ, ನನ್ನ ಜೀವನ ಪೂರ್ಣವಾಗಿದೆ, ನನ್ನ ಆಸೆಗಳು ಈಡೇರಿದೆ ಎಂಬ ಮೂರು ವಾಕ್ಯಗಳನ್ನು ಮೂರು ಬಾರಿ ಹೇಳ್ತಾ ಆ ಹಾಲಿನಲ್ಲಿ ಆ ಶಕ್ತಿ ತುಂಬಿಕೊಳ್ಳುತ್ತೆ. ಈ ರೀತಿ ಹೇಳಿ ಚಂದ್ರನನ್ನು ನೋಡುತ್ತಾ ಓಂ ನಮೋ ಸೋಮನಾಥಾಯ ನಮಃ ಎಂದು ಹನ್ನೊಂದು ಬಾರಿ ಹೇಳ್ತಾ ಹಾಲು ಕೆಳಗಡೆ ಬೀಳದಿರೋ ಹಾಗೆ ನೋಡ್ಕೊಳ್ತಾ ನೀವು ತುಳಸಿ ಗಿಡದ ಮುಂದೆ ನಿಂತ್ಕೊಂಡು ಚಂದ್ರನ ಬೆಳಕಲ್ಲಿ ನಿಂತ್ಕೊಂಡು ಈ ಹಾಲನ್ನು ಗಿಡಕ್ಕೆ ಹಾಕ್ಬೋದು ಡೈರೆಕ್ಟಾಗಿ. ಇಲ್ಲ ಅಂದರೆ ನಿಮ್ಗೆ ಯಾವ ವ್ಯವಸ್ಥೆ ಇಲ್ಲ ಅಂತ ಅಂದರೆ ನೀವು ಒಂದು ಕೆಳಗಡೆ ಒಂದು ಬಕೆಟು ಅಥವಾ ಲೋಟನೋ ಚೊಂಬೋ ಏನಾದರೂ ಒಂದು ಇಟ್ಬಿಟ್ಟು ಆ ಹಾಲು ಭೂಮಿಗೆ ಬೀಳದೇ ಇರೋ ರೀತಿ ನೀವು ನೋಡ್ಕೊಳ್ತಾ ನೀವು ಹಾಲನ್ನು ಅರ್ಘ್ಯವನ್ನು ಚಂದ್ರನಿಗೆ ಅರ್ಪಿಸಬೇಕಾಗತ್ತೆ. ನಂತರ ನೀವು ಹಾಲನ್ನು ಹಾಲನ್ನು ಹೂವಿನ ಗಿಡಕ್ಕೆ ಅಥವಾ ತುಳಸಿ ಗಿಡಕ್ಕೆ ಹಾಕೋದು ಹಾಕಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ವಿಶು ಫುಲ್ ಆಗುತ್ತೆ. ಯಾವತ್ತು ಮಾಡಬೇಕಿದು? ಐದನೇ ತಾರೀಕು ಮಿಸ್ ಮಾಡದೆ ಮಾಡಿ. ಮತ್ತು ಏನು ಇನ್ನೊಂದು ವಿಷಯ ಅಂತ ಅಂದರೆ, ಹೇಳಿದ್ನಲ್ಲ ತುಳಸಿ ದೀಪ ಗಿಡದ ಮುಂದೆ ದೀಪ ಹಚ್ಚೋದು ನಿಮಗೆ ಯಾವತ್ತು ಒಂದನೇ ತಾರೀಕು ಮಾಡೋಕ್ಕಾಗಿಲ್ಲ ಅವರು ಮತ್ತೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ನೀವು ಮತ್ತೆ ಇವತ್ತಿಂದ ಐದು ದಿನಗಳ ಕಾಲ ಅಥವಾ ಹನ್ನೊಂದು ದಿನಗಳ ಕಾಲ ನೀವು ಕಂಟಿನ್ಯೂ ಆಗಿ ಹಚ್ಬೋದು. ಪ್ರತಿ ಆ ವಿ ನಿಮ್ಮ ಮ್ಯಾನಿಫೆಸ್ಟೇಷನ್ ವಿಶ್ನ ಬರೆಯೋಕ್ಕಾಗಿಲ್ಲ ಅನ್ನೋ ಅಂದವರು ಐದನೇ ತಾರೀಕು ಕೂಡ ನೀವು ಹನ್ನೊಂದು ಮ್ಯಾನಿಫೆಸ್ಟೇಷನ್ ವಿಶ್ನ ಬರೆದ್ಬಿಟ್ಟು ತುಳಸಿ ಗಿಡದ ಮುಂದೆ ಒಂದು ಪ್ಲಾಸ್ಟಿಕ್ ಕವರಲ್ಲಾದರೂ ಹಾಕಿಬಿಟ್ಟು ತುಳಸಿ ಗಿಡದ ಮುಂದೆ ಇಡಿ. Because ಅದರಲ್ಲಿ ನೀರು ಹೋಗದೆ ಇರೋ ಥರ ನೋಡ್ಕೊಳ್ಳಿ ನೀವು.
ಮೇಲೆ ಚಿತ್ರದಲ್ಲಿ ತೋರಿಸ್ತಾ ಇರೋ ಹಾಗೆ ಈ ಮೂನ್ ಬ್ರಾಸ್ಲೆಟ್ ಅಥವಾ ಮೂನ್ ಸ್ಟೋನ್ ಅಥವಾ ಮತ್ತು ಇನ್ನೊಂದೇನು ಅಂತಂದರೆ ಸೆಲೋನೈಟ್ ತಂಬಲ್ ಅಥವಾ ಸೆಲೋನೈಟ್ ನಿಮಗೆ ಶ್ರೀಚಕ್ರ ಯಂತ್ರ, ಈ ಥರ ನಿಮಗೆ ಸೆಲೋನೈಟ್ ಪ್ಲೇಟ್ ಸಿಗುತ್ತೆ. ಸೊ ಈ ಇದನ್ನು ನೀವು ಈ ಎಲ್ಲ ಬ್ರಾಸ್ಲೆಟ್ನು ಚಂದ್ರನ ಬೆಳಕಿಗೆ ನಾಲ್ಕು ಗಂಟೆಗಳ ಕಾಲ ಇಡಬೇಕಾಗುತ್ತೆ. ಇವು ನಿಮ್ಮ ಇನ್ನರ್ ಕ್ಲೀನಿಂಗ್ನ ಅಥವಾ ನಿಮ್ಮ ಇನ್ನರಲ್ಲಿ ನಿಮ್ಮ ಆತ್ಮದಲ್ಲಿರುವ ಎಲ್ಲ ನೆಗೆಟಿವಿಟಿನ ಕ್ಲೆನ್ಸಿಂಗ್ ಮಾಡುತ್ತೆ. ನಿಮ್ಮ ತಲೆಯಲ್ಲಿರೋ ನೆಗೆಟಿವಿಟಿನ ರಿಮೂವ್ ಮಾಡಿ ನಿಮ್ಮ ಇಂಟ್ಯೂಷನ್ಸ ಮುಂದೆ ಏನಾಗುತ್ತೆ, ಏನು ಮಾಡಬೇಕು ಅನ್ನೋ ದಾರಿನ ನಿಮಗೆ ತೋರಿಸ್ಕೊಳ್ಳುತ್ತೆ. ಹಾಗೂ ನಿಮಗೆ ಹೇಗೆ ಮನಿನ ಅಟ್ರ್ಯಾಕ್ಟ್ ಮಾಡಬೇಕು ಮತ್ತು ಮನೆಯಲ್ಲಿರೋ ಬ್ಲಾಕೇಜಸ್ಸು ನಿಮ್ಗೆ ಯಾರಿಗೆಲ್ಲ ಅಮೌಂಟ್ ಕೊಡಬೇಕು ಅವರೆಲ್ಲ ಅಮೌಂಟ್ ಕೊಡೋ ರೀತಿ ನಿಮಗೆ ಧನದ ರೀತಿ ಧನವನ್ನು ಅಟ್ರ್ಯಾಕ್ಟ್ ಮಾಡುವಂಥ ಬುದ್ಧಿಯನ್ನು ಮತ್ತು ಸಿಚುವೇಶನ್ನ ನಿಮಗೆ ಕ್ರಿಯೇಟ್ ಮಾಡುತ್ತೆ. ನಿಮ್ಮ ಲೈಫ್ನ ತುಂಬಾ ಚೆನ್ನಾಗಿ ಎಮೋಷ್ನಲಿ ಆ್ಯಂಡ್ ಫಿಸಿಕಲಿ ಮೆಂಟಲಿ ಎಲ್ಲವನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಈ ಕ್ರಿಸ್ಟಲ್ಸ್ಗಳು ನಿಮಗೆ ತುಂಬಾ ಉಪಯುಕ್ತ ಆಗುತ್ತೆ. ಎಷ್ಟು ಅಂತ ಅಂದರೆ ನೀವು ಇದನ್ನು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ನೀವು ಅಂದ್ಕೊಂಡಿದ್ದ ಕೆಲಸ ನೀವು ಥಾಟ್ಸ್ ಕ್ರಿಯೇಟ್ ಮಾಡುತ್ತೆ, ಅಷ್ಟೇ ನೆಗೆಟಿವ್ ಕೂಡ ಬರ್ತಾ ಇರುತ್ತೆ. ಆ ನೆಗೆಟಿವ್ ರಿಮೂವ್ನೆಲ್ಲ ಮಾಡಿಬಿಟ್ಟು ಈ ಕ್ರಿಸ್ಟಲ್ಸ್ಗಳು ಏನು ಮಾಡುತ್ತೆ ಅಂತಂದರೆ ನಿಮಗೆ ಅದಕ್ಕೆ ದಾರಿಗಳನ್ನ ತೋರಿಸ್ಕೊಡುತ್ತೆ, ದಾರಿಗಳನ್ನ ಹುಟ್ಟಾಕುತ್ತೆ, ಸಿಚುವೇಶನ್ನ ತನಗೆ ತಾನೇ ಕ್ರಿಯೇಟ್ ಮಾಡುತ್ತೆ. ಆ ಕ್ರಿಸ್ಟಲ್ಸಲ್ಲಿ ಬಂದಾಗ ನಿಮ್ಮ ಲೈಫಲ್ಲಿ ಒಂದು ಅದ್ಭುತವಾದ ಎನರ್ಜಿ ಕೂಡ ಆಗುತ್ತೆ. ಇದನ್ನು ಮೂನ್ ಎನರ್ಜಿ ಕೆಳಗಡೆ ಇಡೋದ್ರಿಂದ ನಿಮಗೆ ಆ ಚಂದ್ರನಲ್ಲಿ, ಅದರಲ್ಲೂ ಪೂರ್ಣಚಂದ್ರ, ಅಂದರೆ ಪೂರ್ಣಚಂದ್ರ ಏನು ವಿಶ್ ಕಂಪ್ಲೀಟ್ ಆಗಿದೆ. ಒಂದು ಚಂದ್ರ ಒಂದು ಸಣ್ಣ ಗೆರೆಯಿಂದ ಹಿಡಿದು ಒಂದು ಪೂರ್ಣಚಂದ್ರ ಆಗಿ ಕಂಪ್ಲೀಟ್ ಆಗೋ ರೀತಿ ನಿಮ್ಮ ವಿಶ್ ಕೂಡ ಕಂಪ್ಲೀಟ್ ಆಗುತ್ತೆ. ಸೊ ಆ ವಿಶಲ್ಲಿ ನೀವು ಆ ಮೂನ್ ಕೆಳಗಡೆ ನಿಮ್ಮ ಬ್ರಾಸ್ಲೆಟ್ ಇಟ್ಟು ಅದನ್ನು ನೆಕ್ಸ್ಟ್ ಡೇ ನೀವು ವೇರ್ ಮಾಡೋದ್ರಿಂದ ಆ ಬ್ರಾಸ್ಲೆಟ್ ಕೂಡ ಅದ್ಭುತವಾದ ಎನರ್ಜಿಯನ್ನು ಹೊಂದ್ಬಿಟ್ಟು ಆ ಎನರ್ಜಿ ನಿಮ್ಮ ದೇಹಕ್ಕೆ ಪ್ರಸರಣ ಆಗಿ ನಿಮಗೆ ಅದ್ರ ಎನರ್ಜಿ ಮೂಲಕ ನಿಮ್ಮ ಎಲ್ಲ ವಿಶ್ನ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಈಸಿಯಾಗಿ ಅನುಕೂಲ ಮಾಡಿಕೊಡುತ್ತೆ. ಸೊ ಯಾರಿಗೆಲ್ಲ ಕ್ರಿಸ್ಟಲ್ಸ್ ಬೇಕು ಹೇಳಿದ್ನಲ್ವ ಆವಾಗಲೇ, ನನ್ನ Contact ಮಾಡಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ. ನಿಮ್ಗೆ ಇಷ್ಟ ಆದರೆ ತಗೋಬೋದು, ಇಲ್ಲ ಅಂತ ಅಂದರೆ ಯಾವುದೇ ರೀತಿಯ ಬಲವಂತ ಇಲ್ಲ. ಸೊ ಇದು ಫ್ರೀ ಕನ್ಸಲ್ಟೇಷನ್ ಇರುತ್ತೆ. If you interested please D M or contact me. ಮೂರನೇದಾಗಿ ಹನ್ನೊಂದನೇ ತಾರೀಕು ಲೆವೆನ್ ಲೆವೆನ್ ಪೋರ್ಟಲ್ ಬ್ರಹ್ಮಾಂಡದ ಮಾಂತ್ರಿಕ ದ್ವಾರ ಮ್ಯಾನಿಫೆಸ್ಟೇಷನ್ ಗೇಟ್ವೇ ಓಪನ್ ಆಗಿರೋ ಅದ್ಭುತವಾದ ದಿನವಾಗಿದೆ. ಈ ದಿನ ಲೆವೆನ್ ಲೆವೆನ್ ಅನ್ನೋ ಸಮಯದಲ್ಲಿ, ಅಂದರೆ ಬೆಳಗ್ಗೆ ಅಥವಾ ರಾತ್ರಿಯ ಸಮಯದಲ್ಲಿ ವಿಶ್ವದ ಫ್ರೀಕ್ವೆನ್ಸಿಯು ಹಾಗೂ ನಿಮ್ಮ ಫ್ರೀಕ್ವೆನ್ಸಿಯ ಜೊತೆ ಜೋಡಣೆ ಆಗುವ ಅದ್ಭುತ ಸಂಯೋಗದ ದಿನ ಆಗಿದೆ. ಈ ದಿನದಂದು ನೀವು ಚಂದ್ರನ ಬೆಳಕಿಗೆ ಕುತ್ಕೊಂಡು ಐದು ಬಾರಿ ದೀರ್ಘವಾದ ಉಸಿರನ್ನು ಎಳ್ಕೊಳ್ತಾ ಉಸಿರನ್ನು ಆಚೆ ಹಾಕ್ತಾ ಶಾಂತವಾಗಿ ಕುಳಿತುಕೊಂಡು ನಿಮ್ಮ ಕೈಯಲ್ಲಿ ಈ ಮೂರು ಅದ್ಭುತ ಕ್ರಿಸ್ಟಲ್ಗಳನ್ನ ಇಟ್ಕೋಬೇಕಾಗತ್ತೆ. ಯಾವ ಮೂರು ಅದ್ಭುತ ಕ್ರಿಸ್ಟಲ್ ಅಂತ ಅಂದರೆ ಅಮೆಥಿಸ್ಟ್ ಸ್ಟೋನ್, ಈ ಅಮೆಥಿಸ್ಟ್ ಸ್ಟೋನ್ ಕ್ರಿಸ್ಟಲ್ ಇದೆಯಲ್ಲ, ಅಥವಾ ಕ್ರಿಸ್ಟಲ್ ಅಥವಾ ಸ್ಟೋನು, ಇದೇನು ಮಾಡುತ್ತೆ ಅಂತ ಅಂದರೆ ನಿಮ್ಮಲ್ಲಿರೋ ನೆಗೆಟಿವಿಟಿನ ರಿಮೂವ್ ಮಾಡಿ ನಿಮ್ಮ ಥರ್ಡ್ I open ಆಗೋದಕ್ಕೆ ಅನುಕೂಲ ಮತ್ತು ಸಹಾಯ ಮಾಡುತ್ತೆ. ಇದು ನಿಮ್ಮ ಮುಂದಿನ ಹೆಜ್ಜೆ ಹೇಗಿರಬೇಕು ಅನ್ನೋದಕ್ಕೆ ಆಧ್ಯಾತ್ಮಿಕ ಪಯಣದಲ್ಲಿ ಹಾಗೂ ಧನಾತ್ಮಕ ಪಯಣದಲ್ಲಿ ನಿಮ್ಮನ್ನು ಸಾಗಿಸಲು ಇದು ನಿಮಗೆ ಶಕ್ತಿಯನ್ನು ತುಂಬುತ್ತೆ. ಎರಡನೇದು ಬಂದು ರೋಸ್ ಕ್ವಾರ್ಟ್ಸ್ ಆ್ಯಂಡ್ ಮೂರನೇದು ಬಂದು ಕ್ಲಿಯರ್ ಕ್ವಾರ್ಟ್ಸ್. ಈ ಎರಡೂ ಕ್ರಿಸ್ಟಲ್ಸ್ಗಳು ಕೂಡ ನಿಮಗೆ ಅದ್ಭುತವಾದ ಎನರ್ಜಿಯನ್ನು ಕೊಡುತ್ತೆ. ಈ ಕ್ಲಿಯರ್ ಕ್ವಾರ್ಟ್ಸ್ ನಿಮ್ಮಲ್ಲಿರೋ ಎಲ್ಲ ನೆಗೆಟಿವಿಟಿನೂ, ಆ ಕ್ರಿಸ್ಟಲ್ನಲ್ಲಿರೋ ನೆಗೆಟಿವಿಟಿನೂ ರಿಮೂವ್ ಮಾಡುತ್ತೆ. ರೋಸ್ ಕ್ವಾರ್ಟ್ಸ್ ನಿಮ್ಮ ಬಗ್ಗೆ ಸೆಲ್ಫ್ ಲವ್ ಹಾಗೂ ಕಾನ್ಫಿಡೆನ್ಸ್ ಕೂಡ ಹೆಚ್ಚು ಮಾಡಲು ನಿಮಗೆ ಸಹಾಯ ಮಾಡುತ್ತೆ. ಈ ಅದ್ಭುತ ಈ ಮೂರು ಕ್ರಿಸ್ಟಲ್ಸ್ಗಳನ್ನ ನೀವು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನೀವು ಧ್ಯಾನವನ್ನು ಮಾಡಬೇಕಾಗತ್ತೆ. ಮತ್ತು ಕಣ್ಣು ಮುಚ್ಕೊಂಡು ಹೇಳಬೇಕಾಗತ್ತೆ ಏನಂತ, ನಾನು ಈ ವಿಶ್ವದ ಶಕ್ತಿಯೊಂದಿಗೆ ಒಂದಾಗಿದ್ದೇನೆ, ಇನ್ನು ನನ್ನ ಎಲ್ಲ ಇಚ್ಛೆಗಳು ಸಕಾರಾತ್ಮಕವಾಗಿ ಈಗಲೇ ಈಡೇರಿದೆ. ನನ್ನ ನನ್ನ ಎಲ್ಲ ಮ್ಯಾನಿಫೆಸ್ಟೇಷನ್ ಶಕ್ತಿಗೆ ಈ ಕ್ರಿಸ್ಟಲ್ಸ್ಗಳು ಹಾಗೂ ಈ ಬ್ರಹ್ಮಾಂಡದ ಶಕ್ತಿಯು ನನಗೆ ಸಹಾಯ ಮಾಡುತ್ತಿದೆ. ನನ್ನನ್ನು ಅದ್ಭುತವಾದ ಒಂದು ವ್ಯಕ್ತಿಯನ್ನಾಗಿ ರೂಪಿಸಿಕೊಳ್ಳಲು ಅನುಕೂಲ ಮಾಡಿಕೊಳ್ತಿದೆ ಅಂತ ನೀವು ಈ ಯೂನಿವರ್ಸಲ್ಲಿ ಪ್ರೇಯರ್ ಮಾಡ್ಕೋಬೇಕಾಗತ್ತೆ. ನಂತರ ನೀವು ಒಂದು ಕಾಗದವನ್ನು, ಬಿಳಿಯಾದ ಕಾಗದವನ್ನು ತೆಗೆದುಕೊಂಡು ರೆಡ್ ಅಥವಾ ಆರೆಂಜ್ ಅಥವಾ ಗ್ರೀನ್ ಪೆನ್ನಲ್ಲಿ, ಯಾವುದೂ ಸಿಕ್ಕಿಲ್ಲ ಅಂತಂದರೆ ಬ್ಲೂ ಕಲರ್ ಪೆನ್ನಲ್ಲಿ ನಿಮ್ಮ ಹನ್ನೊಂದು ವಿಶ್ಗಳನ್ನು ಬರೆದ್ಬಿಟ್ಟು ಅದನ್ನು ತುಳಸಿ ಗಿಡದ ಮುಂದೆ ಒಂದು ತುಪ್ಪದ ದೀಪವನ್ನು ಸಹ ಹಚ್ಬಿಟ್ಟು ನೀವು ಮತ್ತೊಮ್ಮೆ ಆ ವಿಶ್ಗಳನ್ನು ಓದ್ಬಿಟ್ಟು ಸೊ ಆ ವಿಶ್ಗಳನ್ನೆಲ್ಲ ನೀವು ತುಳಸಿ ಗಿಡದ ಪಾಟಲ್ಲಿ ಇಡಬೇಕಾಗತ್ತೆ. ಸೊ ಈ ಈ ಸರಿ ಕೊನೆಯದಾಗಿ ಮಾಡಬೇಕಾಗಿರೋದನ್ನ ಯಾವುದೇ ರೀತಿ ಕವರ್ ಹಾಕಬೇಡಿ, ಪಾಟ್ ಒಳಗೆ ಮಣ್ಣಲ್ಲಿ ನೀವು ಮುಚ್ಚಿ ಇಡಿ. ಈ ರೀತಿ ಮಾಡಿದರೆ ನಿಮ್ಮ ವಾಸ್ ಮ್ಯಾನಿಫೆಸ್ಟೇಷನ್ ಈಸಿಯಾಗಿ ವಾಸ್ತವವಾಗಿ ನಿಜ ರೂಪಕ್ಕೆ ಬರಲು ಪ್ರಯತ್ನಿಸಿ ನಿಮಗೆ ಪ್ರಕ್ರಿಯೆಗೊಳ್ಳಲು ಸಹ ಸಹಾಯ ಮಾಡುತ್ತೆ. ಹೇಗೆ ಅಂತ ಅಂದರೆ ತುಳಸಿ ಗಿಡ ನೀವು ಬೆಳೆಯೋದ್ರ ಜೊತೆಗೆ ಅದು ನಿಮ್ಮನ್ನು ಸಹ ನಿಮ್ಮ ವಿಷಯನ್ನು ಸಹ ಕಂಪ್ಲೀಟಾಗಿ ಬೆಳೆಸಿ ನಿಮ್ಮ ಆಸೆಗಳನ್ನು ಪೂರೈಸುತ್ತೆ. ಈ ಮೂರೂ ದಿನಗಳು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭಿಸಲು ಈ ಒಂದು ಅದ್ಭುತವಾದ ರೆಮಿಡಿಗಳನ್ನ ಫಾಲೋ ಮಾಡಿ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಈಸಿಯಾಗಿ ಸಾಕಾರ ಮಾಡ್ಕೊಳ್ಳಿ. ನಂಬಿಕೆಯಿಂದ ಈ ಉಪಾಯಗಳನ್ನು ಮಾಡಿದ್ದಲ್ಲಿ ಸಾಯಿ ಕೃಪೆಗೆ ಹಾಗೂ ಪಾತ್ರರಾಗ್ತೀರಾ ಹಾಗೂ ನಿಮ್ಮ ಮನೆಗೆ ಧನ, ಶಾಂತಿ ಹಾಗೂ ದೈವಿಕ ಬೆಳಕು ಸಹ ತುಂಬಲು ಇದು ಸಹಾಯ ಮಾಡುತ್ತೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ ಓಂ ಸಾಯಿರಾಮ್, ಓಂ ಶ್ರೀ ಲಕ್ಷ್ಮೀನಾರಾಯಣ. ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರಿ, ನನ್ನ Contact ಡೀಟೇಲ್ಸ್ ಮತ್ತು ನಾನು ಏನು ವರ್ಕ್ ಮಾಡ್ತಿದ್ದೀನಿ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದ ಎಂಡಲ್ಲಿ ಹಾಕಿದ್ದೀನಿ. ಪ್ಲೀಸ್ ನೋಡಿ. ಯಾರಿಗಾದ್ರೂ ಕ್ರಿಸ್ಟಲ್ಸ್ ಬೇಕಂದರೆ ನನ್ನ ನಂಬರ್ಗೆ Contact ಮಾಡಿ, ನಿಮಗೆ ಎಲ್ಲ ರೀತಿಯ ಗೈಡೆನ್ಸ್ ಕೊಡ್ತೀನಿ. If you interested you can take and buy. Okay, all the best for your everyone. All the best. Bye.